ಸಭೆಯಲ್ಲಿರುವ ಎಲ್ರಿಗೂ ನಮಸ್ಕಾರ. ನಾನು ಪ್ರತಿ ವರ್ಷ ನಾಗತಿಹಳ್ಳಿ ಹಬ್ಬಕ್ಕೆ ಬಂದಾಗ ಈ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡುವಾಗ ಒಂದು ಮಾತು ಕೇಳ್ಕೊತೀನಿ. ಅದೇನಂದ್ರೆ, ನಾವು ಮೇಲ್ ಕೂತವರು ನಿಮ್ಗೆಲ್ಲ ಕಾಣಿಸ್ತೀವಿ, ಅಲ್ಲಿ ಕೂತವ್ರು ನಮಗೆ ಕಾಣಿಸಲ್ಲ. ಅಂದ್ರೆ ನೀವು ಕತ್ತಲಲ್ಲಿ ಇರ್ತೀರಿ, ನಾವು ಬೆಳಕಲ್ಲಿದ್ದೀವಿ. ಈ ಬೆಳಕಲ್ಲಿದ್ದವರು ಜಾಸ್ತಿ ಚೇಷ್ಟೆ ಮಾಡೋಕ್ಕಾಗಲ್ಲ. ನಾವು ಮೇಲ್ ಕೂತವರು ಆಕಳ್ಸಂಗಿಲ್ಲ, ಮೈ ಮುರಿಯಂಗಿಲ್ಲ, ಮೈ ಕೆರ್ಕೊಳ್ಳೋಂಗಿಲ್ಲ, ಗಂಭೀರವಾಗಿ ಕೂತ್ಕೋಬೇಕು. ಕತ್ಲಲ್ಲಿರೋರು ಏನ್ ಬೇಕಾದ್ರೂ ಮಾಡ್ಬೋದು, ಯಾಕೆಂದ್ರೆ ನಿಮ್ಮನ್ನ ಯಾರು ನೋಡಲ್ಲ ಅನ್ನೋದೊಂದು ಧೈರ್ಯ ಇದೆ. ಅದಕ್ಕೆ ಈಗ ನಾವ್ ಏನ್ ಮಾಡಿದ್ರು ಏನು ಗೊತ್ತಾಗಲ್ಲ ಅಂತ ನಿಮ್ ಪಾಡಿಗೆ ನೀವು ಮಾತಾಡ್ತಾ ಇದ್ದೀರಿ. ನಿಮ್ ದಮ್ಮಯ್ಯ ಅಂತೀನಿ, ದಯವಿಟ್ಟು ಮಾತಾಡಬೇಡಿ. ಒಂದು 5-10 ನಿಮಿಷ. ಈ ಕಾಯಿ ಕೀಳಕ್ ಬಂದವರು ಕಾಯಿ ಕೀಳದೆ ವಾಪಸ್ ಹೋಗ್ಬಿಟ್ರೆ ಕಾಯಿ ಅಲ್ಲೇ ಉಳ್ಕೋತಾರೆ. ಗಾರೆ ಕೆಲಸ ಮಾಡಕ್ ಬಂದವರು ಗಾರೆ ಕೆಲಸ ಮಾಡದೆ ಬಿಟ್ಟು ಹೊಟ್ಟೋಗ್ಬಿಟ್ರೆ ಆ ಕೆಲಸ ಅಲ್ಲೇ ಉಳ್ಕೊಳ್ಳುತ್ತೆ. ನೋಡಿ, ಬಿಲ್ಡಿಂಗ್ ಎಲ್ಲ ಬಣ್ಣ ಹೊಡೆದಿದ್ದಾರೆ. ಆ ಬಣ್ಣ ಹೊಡೆಯೋರು ಬಣ್ಣ ಹೊಡಿದೆ ಹೋಗಿದ್ರೆ ಅದು ಹಂಗೆ ಉಳ್ಕೊಳ್ಳೋದು. ಆದ್ರೆ ಭಾಷಣ ಮಾಡಕ್ ಬಂದವರು ಮಾಡದೆ ಹಂಗೆ ಹೋದ್ರೆ ಏನು ಲಾಸ್ ಆಗಲ್ಲ. ಆದ್ರೆ ನಾವೇ ಬಿಡಲ್ಲ, ನಾವು ಮಾತಾಡ್ಬಿಟ್ಟೆ ಹೋಗ್ತೀವಿ. ಯಾಕೆಂದ್ರೆ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀವಿ, ಮಾತಾಡ್ಬಿಟ್ಟು ಹೋಗ್ಬೇಕು. ಆದ್ರೆ ಜಾಸ್ತಿ ಏನು ಮಾತಾಡಲ್ಲ. ಇನ್ನೂ ಹಲವಾರು ಕಾರ್ಯಕ್ರಮಗಳಿವೆ, ನೀವು ನೋಡಬೇಕು. ಅದು ದಯವಿಟ್ಟು ಸುಮ್ಮನೆ ಕೂತ್ಕೊಳ್ಳಿ, ಬೇಗ ಮಾತು ಮುಗಿಸ್ಬಿಡ್ತೀನಿ. ನೀವು ಮಾತಾಡಿದ್ರೆ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ. ನಿಮ್ಗೆಲ್ರಿಗೂ ಗೊತ್ತು, ನಾವೆಲ್ಲ ಸಾಮಾನ್ಯವಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡೋಕೆ ಒಂದು ಮಾತು ಇಟ್ಕೊಂಡಿರ್ತೀವಿ, ಕೆಳಗೆ ಬೇರೆ ಮಾತಾಡ್ತೀವಿ. ಹಿಂಗಂದ್ರೆ ಏನೋ ಯಾರನ್ನೋ ಉದ್ದೇಶಿಸಿ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ. ಈಗ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡುವಾಗ ನಾನೇನೆ ಈ ಕಾರ್ಯಕ್ರಮವನ್ನು ನೋಡಿ ನನಗೆ ಬಹಳ ಸಂತೋಷ ಆಯಿತು ಅಂತೀನಿ, ಆದ್ರೆ ಕೆಳಗೋಗಿ ಉರ್ಕಂತೀನಿ. ಇರ್ಬೋದು ಹಾಗೆ. ನಾವೆಲ್ಲ ಮಾತಾಡುವಾಗ ವೇದಿಕೆ ಮೇಲೆ ಇಲ್ಲಿ ಬಹಳ ಒಳ್ಳೊಳ್ಳೆ ಮಾತುಗಳನ್ನ ಆಡ್ತೀವಿ, ಆದ್ರೆ ಕೆಳಗೂ ಅದೇ ಮಾತಾಡ್ತೀವ ನೋಡ್ಬೇಕು. ನಾನು ಬಹಳ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ. ಈಗ ಪೊಲೀಸ್ನವರೆಲ್ಲ ಕಾರ್ಯಕ್ರಮ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಅವ್ರ ವೇದಿಕೆ ಮೇಲೆ ಭಾಷಣ ಮಾಡುವಾಗ ನಮ್ಮದು ಬಹಳ ಪವಿತ್ರವಾದ ವೃತ್ತಿ, ಜನಗಳಿಗೆ ರಕ್ಷಣೆ ಕೊಡುವಂತ ವೃತ್ತಿ ಅಂತೆಲ್ಲ ಕತೆ ಹೊಡಿತಾರೆ. ಅವರವರೇ ಕೂತ್ಕೊಂಡಾಗ ನೋಡಿ, ನಮ್ಮ ಡಿಪಾರ್ಟ್ಮೆಂಟ್ ಅಂತ ಕಳ್ಳನ ಮಕ್ಕಳು ಎಲ್ಲೂ ಇಲ್ಲ ಸರ್ ಅಂತ ಬರ್ತಾರೆ. ನಾವು ಮೇಷ್ಟ್ರುಗಳೆಲ್ಲ ಸಭೆ ಮಾಡಲಿ, ನಾವು ಮಕ್ಕಳಿಗೆ ಜ್ಞಾನ ಕೊಡುವಂತ ಪವಿತ್ರವಾದ ಕೆಲಸ ಮಾಡ್ತಿದೀವಿ ಅಂತ ಇಲ್ಲಿ ಭಾಷಣ ಮಾಡ್ತೀವಿ. ಅಲ್ಲಿ ಕೂತ್ಕೊಂಡು ಮಾತಾಡುವಾಗ ನಮ್ಮ ಮೇಷ್ಟ್ರುಗಳು ಸರಿಯಾಗಿದ್ದಿದ್ರೆ ದೇಶ ಸರಿಯಾಗಿರ್ತದೆ ಬಿಡ್ರಿ, ಸರಿ ಇಲ್ಲ ನಮ್ಮ ಮೇಷ್ಟ್ರು, ಹೌದಾ ಸರ್, ಹಂಗೆ ಮಾತಾಡ್ತೀವಿ.
ಡಾಕ್ಟರ್ಗಳೆಲ್ಲ ಸೇರ್ಕೊಂಡು ಸಭೆ ಮಾಡಿದ್ರೆ ಇಲ್ಲಿ ನಿಂತ್ಕೊಂಡು ಜನಗಳಿಗೆ ಆರೋಗ್ಯ ಕೊಡ್ತೀವಿ, ಅವರ ಜೀವ ಹೋಗೋದನ್ನು ಬದುಕಿಸ್ತೀವಿ ಅಂತೆಲ್ಲ ಮಾತಾಡ್ತಾರೆ. ಅವರವರೇ ಕೂತಾಗ ನಮ್ಮ ಡಾಕ್ಟರ್ಗಳು ಸರಿ ಇಲ್ಲ ರೀ ಅಂತ ಮಾತಾಡ್ತಾರೆ. ಹಂಗೇನೆ ಇದು ನಂಬ್ತೀರಿ ನೀವು. ನಾಗತಿಹಳ್ಳಿ ಮಾತ್ರ ಅಲ್ಲ, ಯಾವ ಊರ್ಗಾರು ಹೋಗಿ, ಹೊರಗಡೆ ಊರ್ನವ್ರು ಹೋಗಿ ಆ ಊರಲ್ಲಿ ಕೇಳಿ ಹೆಂಗೆ ನಿಮ್ಮೂರು ಅನ್ನಿ, ಏ ನಮ್ಮೂರಲ್ಲಿ ಬಹಳ ಒಳ್ಳೆ ಜನ ಅವರಪ್ಪ, ಬಹಳ ಬಹಳ ನಮ್ಮ ಕಡೆ ಎಲ್ಲ ಭಾಳ ಜನ ಅವ್ರೆ. ಅವರವರೇ ಮಾತಾಡುವಾಗ ಕೇಳಿ, ನಮ್ಮೂರ್ನಂತ ಅಲ್ಕ ನನ್ನ ಮಕ್ಳು ಎಲ್ಲೂ ಇಲ್ಲ ಅಂತ ಬರ್ತಾರೆ. ಅಂದ್ರೆ ನಾವೆಲ್ಲ ಹಾಗೇನಾ? ವೇದಿಕೆ ಮೇಲೆ ಮಾತಾಡೋಕೆ ಬೇರೆ ಮಾತು, ಹೊರಗಡೆ ಮಾತಾಡೋಕೆ ಬೇರೆ ಮಾತ. ನಾನು ಬಹಳ ಸಲ ಅನ್ಕೋತೀನಿ, ನಾವು ನಾವೇ ಮಾತಾಡ್ಕೊಳ್ಳೋ ಮಾತು, ನಾವು ಬಹಿರಂಗದಲ್ಲಿ ಮಾತಾಡೋ ಮಾತು, ಇವೆರಡು ಬೇರೆ ಬೇರೆ ಆದ್ರೆ ಏನೋ ನಾವು ಸರಿಯಾಗಿಲ್ಲ ಅಂತ ಅರ್ಥ. ನಮ್ಮ ಸಮಾಜದಲ್ಲಿ ಯಾವುದೋ ಸರಿಯಾಗಿಲ್ಲ ಅಂತ ಅರ್ಥ. ಬಂಧುಗಳೇ, ದಯವಿಟ್ಟು ಕೇಳಿಸ್ಕೊಳ್ಳಿ, ನಾನೊಂದು ಪ್ರಸಂಗ ಹೇಳ್ತೀನಿ ನಿಮಗೆ. ನನ್ನನ್ನು ಈಗ ಒಂದು 3-4 ವರ್ಷದಿಂದ ತುಂಬಾ ಕಾಡ್ತಾ ಇರುವಂತ ಪ್ರಸಂಗ ಅದು. ಭಾರತ ದೇಶದ ಪಕ್ಕದಲ್ಲಿ ಪಾಕಿಸ್ತಾನ ಇದೆ. ನಿಮ್ಗೊಂಚೂರಾದ್ರೂ ಗೊತ್ತಿರ್ಬೋದೇನೋ, ಈವಾಗ ಅಲ್ಲಿ ಪರಿಸ್ಥಿತಿ ನೆಟ್ಟಗಿಲ್ಲ, ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿಲ್ಲ, ಜನಗಳು ನೆಮ್ಮದಿಯಾಗಿಲ್ಲ, ಸಂತೋಷವಾಗಿಲ್ಲ, ರಾಜಕೀಯವಾಗಿ ಒಂದು ಸ್ಥಿರತೆ ಇಲ್ಲ, ದೇಶದಲ್ಲಿ ಒಂದು ನೈತಿಕತೆ ಇಲ್ಲ, ಅಂಥದ್ದೊಂದು ದೇಶ. ಈಗ 3-4 ವರ್ಷದ ಕೆಳಗೆ ನಾನು ಅಮೆರಿಕ ದೇಶಕ್ಕೆ ಹೋಗ್ತಾ ಇದ್ದೆ. ಹೋಗುವಾಗ ದಾರಿಯಲ್ಲಿ ಅಬುಧಾಬಿಯಿಂದ ನಮ್ಮ ವಿಮಾನ ಬದಲಾಯಿಸಬೇಕಾಗಿತ್ತು. ಬೆಂಗಳೂರಿನಿಂದ ಅಬುಧಾಬಿಗೆ ಹೋಗಿ ಅಬುಧಾಬಿನಲ್ಲಿ ವಿಮಾನ ಬದಲಾಯಿಸಬೇಕಾಗಿತ್ತು. ವಿಮಾನದಲ್ಲಿ ಕೂತ್ಕೊಂಡಿದ್ದೆ, ನನ್ನ ಪಕ್ಕದಲ್ಲಿ ಇಬ್ಬರು ಸುಂದರವಾದ ಹುಡುಗಿರು ಕೂತಿದ್ರು. ಒಬ್ಬಳು ಹುಡುಗಿ ಸುಮಾರು ಒಂದು 35 ವರ್ಷದವಳು ಇರ್ಬೋದು, ಇನ್ನೊಬ್ಬಾಕೆ ಚಿಕ್ಕ ಹುಡುಗಿ ಒಂದು 20-22 ವರ್ಷದ ಹುಡುಗಿ ಇರಬೇಕು. ಸುಮ್ಮನೆ ಕೂತ್ಕೊಂಡಿದ್ವಿ, ಡೀಸೆನ್ಸಿ ಅಲ್ವಾ, ಪಕ್ಕದಲ್ಲಿ ಯಾರೋ ಹೆಣ್ಮಕ್ಳು ಕೂತಿದ್ರು ಹಲ್ಕಿಸ್ಕೊಂಡು ಮಾತಾಡೋದು ಹೆಂಗೆ, ಚೆನ್ನಾಗಿರಲ್ಲ. ನಾನು ಸುಮ್ಮನೆ ಮುಂದೆ ನೋಡ್ತಾ ಕೂತಿದ್ದೆ. ವಿಮಾನದಲ್ಲಿ ಮುಂದಿನ ಸಾಲಿನ ಸೀಟ್ಗಳು ನಮ್ಮವು, ಸುಮ್ಮನೆ ಮುಂದೆ ನೋಡ್ತಾ ಕೂತಿದ್ದೆ. ಅದೆಲ್ಲಿಯೋ ಒಂದ್ ಕಡೆ ಸ್ವಲ್ಪ ಹವಾಮಾನ ವೈಪರೀತ್ಯ ಆಯ್ತು ಅಂತ ವಿಮಾನ ಗಡಗಡ ಅಂತ ನಡುತ್ತು. ನಡುದಾಗ ಆ ಕಡೆ ಕೂತಿದ್ದ 20 ವರ್ಷದ ಹುಡುಗಿ ಜೋರಾಗಿ ಕಿರ್ಚ್ಕೊಬಿಟ್ಲು, ಭಯ ಆಗೋಯ್ತು, ಕಿರ್ಚ್ಕೊಬಿಟ್ಲು. ಆವಾಗ ಈ ಕಡೆ ಕೂತಿದ್ದ ಸ್ವಲ್ಪ ಹಿರಿಯವಳಾಗಿದ್ದ ಹುಡುಗಿ ನನ್ನ ಕಡೆ ತಿರುಗಿ ಹೇಳಿದ್ದು, ಬೇಜಾರು ಮಾಡ್ಕೋಬೇಡಿ, ಅವಳ ವಿಮಾನ ಪ್ರಯಾಣ ವಸ್ತು, ಈಗ ತಾನೇ ವಿಮಾನ ಪ್ರಯಾಣ ಮಾಡ್ತಿದ್ದಾಳೆ, ಸ್ವಲ್ಪ ಭಯ ಪಟ್ಕೊಂಡಿದ್ದಾಳೆ, ಬೇಜಾರು ಮಾಡ್ಕೋಬೇಡಿ ಅಷ್ಟೇ. ಹೀಗೆ ಮಾತಾಡಿದ ಮೇಲೆ ಒಂಚೂರು ಮಾತಾಡೋಕೆ ಅನುಕೂಲ ಆಗುತ್ತೆ.
ಸ್ವಲ್ಪ ದೂರ ಹೋದ್ಮೇಲೆ ನನ್ನ ಪಕ್ಕದಲ್ಲಿ ಕೂತಿದ್ದ ಅಮ್ಮ ನನಗೊಂದು ಪ್ರಶ್ನೆ ಕೇಳಿದ್ರು, ನೀವು ಯಾವ ದೇಶದವರು, ಇಂಡಿಯನ್ ಥರ ಕಾಣಿಸ್ತಿರಲ್ಲ ಅಂದರು. ನಾನು ಹೌದು, ನಾನು ಇಂಡಿಯನ್ ಅಂದೆ. ಅಷ್ಟೇ ಮಾತು, ಸುಮ್ಮನೆ. ಅದಾದ್ಮೇಲೆ ಆಯಮ್ಮ ಮತ್ತೆ ನಾನು ಕೇಳಿದ್ರು, ನಾನ್ಯಾರು ಅಂತ ಕೇಳಲೇ ಇಲ್ವಲ್ಲ ನೀವು ಅಂದರು. ನಾನು ಹೇಳಿ, ನೀವು ಯಾವ ದೇಶದವರು? ನಾನು ಪಾಕಿಸ್ತಾನ, ನಾನು ಇವಳು ಇಬ್ಬರು ಪಾಕಿಸ್ತಾನ ಅಂದ್ರು. ಹಂಗಂದು ನನ್ನ ಮುಖ ನೋಡ್ತಾ ಇದ್ರು. ಅಂದ್ರೆ ಪಾಕಿಸ್ತಾನ ಅಂದಾಗ ಇವನ್ ಮುಖಚರ್ಯೆ ಏನಾದ್ರೂ ಬದಲಾವಣೆ ಆಗುತ್ತಾ, ಮುಖ ಕಿವುಚ್ಕೋತಾನ, ಬೇಜಾರು ಮಾಡ್ಕೋತಾನ ಅಂತ ಏನೋ ನೋಡಿದ್ರು. ನಾನು ಹೌದಾ ಪಾಕಿಸ್ತಾನ, ನಮಸ್ಕಾರ, ಸುಮ್ಮನಾದೆ. ಅವಳಿಗೆ ಪಾಕಿಸ್ತಾನ ಅಂದಾಗ ಸಾಮಾನ್ಯ ಭಾರತೀಯರಿಗೆ ಏನಾದ್ರು ಸಿಟ್ಟಿಗಿಟ್ಟು ಬರ್ಬೇಕಲ್ಲ, ಏನು ಬರ್ಲಿಲ್ವಲ್ಲ ಅಂತ ಕೇಳಿ ಸ್ವಲ್ಪ ದೂರ ಹೋದ್ಮೇಲೆ ಇನ್ನೊಂದು ಮಾತು ಹೇಳಿದ್ರು, ನಿಮಗೆ ಪಾಕಿಸ್ತಾನ ಕಂಡ್ರೆ ದ್ವೇಷನ ಅಂದ್ರು. Do you like Pakistan ಅಂದ್ರು. Do you hate Pakistan ಅಂತ ಕೇಳಿದ್ರು. ನಿಮಗೆ ಪಾಕಿಸ್ತಾನ ಕಂಡ್ರೆ ದ್ವೇಷ ಇದೆಯಾ ಅಂತ ಕೇಳಿದ್ರು. ನಾನು ಹೇಳಿದೆ, ನಾನು ಭಾರತ ದೇಶದವನಾಗಿ ಪಾಕಿಸ್ತಾನವನ್ನು ಒಂದು ದೇಶ ಅಂತ ನೋಡಿದ್ರೆ ನನಗೆ ಕೋಪ ಇದೆ, ನನಗೆ ಬೇಜಾರಿದೆ. ಯಾಕಂದ್ರೆ ತುಂಬಾ ತೊಂದರೆ ಕೊಟ್ಟಿದ್ದೀರಿ ನೀವು, ಎಲ್ಲೆಲ್ಲಿಯೋ ಬಾಂಬ್ ಹಾಕಿದ್ದೀರಿ, ಎಲ್ಲೆಲ್ಲಿಯೋ ಭಯೋತ್ಪಾದನೆ ಮಾಡಿದ್ದೀರಿ, ಏನೇನೋ ತೊಂದರೆಗಳನ್ನು ಕೊಟ್ಟಿದ್ದೀರಿ. ಹಾಗಂತ ನಾನು ಪಾಕಿಸ್ತಾನದಲ್ಲಿರುವ ಪ್ರತಿಯೊಬ್ಬನನ್ನೂ ದ್ವೇಷಿಸುವುದಿಲ್ಲ, ದ್ವೇಷಿಸಬೇಕಾಗಿಲ್ಲ. ಅಲ್ಲಿಯೂ ಕವಿಗಳು, ಕಲಾವಿದರು ಇದ್ದಾರೆ, ಅಲ್ಲಿಯೂ ಬುದ್ಧಿಜೀವಿಗಳಿದ್ದಾರೆ, ಅಲ್ಲಿಯೂ ಸಮಾಜದ ಒಳಿತನ್ನು ಯೋಚನೆ ಮಾಡೋರಿದ್ದಾರೆ, ಅಲ್ಲಿಯೂ ದೇಶ ಕೆಟ್ಟೋದ್ರೆ ತಲೆ ಚಚ್ಕೊಳ್ಳೋರಿದ್ದಾರೆ, ಅಲ್ಲಿಯೂ ಅಯ್ಯೋ ಪಾಪ ಅನ್ನುವಂಥ ಜನ ಇದ್ದಾರೆ. ಒಳ್ಳೆಯವರು ಯಾವ ದೇಶದಲ್ಲೂ ಇಲ್ಲ ಅಂತಿಲ್ಲ, ಕಡಿಮೆ ಸಂಖ್ಯೆಯಲ್ಲಿ ಇರ್ಬೋದು ಅಥವಾ ಅವ್ರದ್ದೇನೋ ನಡೀದೇ ಇರ್ಬೋದು. ಹಾಗಂತ ಪಾಕಿಸ್ತಾನದಲ್ಲಿರೋ ಪ್ರತಿಯೊಬ್ಬರನ್ನು ನಾನು ದ್ವೇಷಕ್ಕಾಗೋದು. ಅಲ್ಲೂ ವಿದ್ಯಾವಂತರಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ಬುದ್ಧಿವಂತರಿದ್ದಾರೆ, ಮೇಧಾವಿಗಳಿದ್ದಾರೆ, ಎಲ್ಲ ಇದ್ದಾರೆ. ಅವರೆಲ್ಲರನ್ನೂ ನಾನು ದ್ವೇಷಿಸೋದಿಲ್ಲ. ಆದರೆ ಒಂದು ದೇಶವಾಗಿ ಪಾಕಿಸ್ತಾನದ ಬಗ್ಗೆ ನನಗೆ ಬೇಸರ ಇದೆ, ಕೋಪ ಇದೆ ಅಂತ ಹೇಳಿದೆ. ಆಯಮ್ಮ ಸುಮ್ಮನಾದರು. ಆಮೇಲೆ ನಾವು ನಮ್ಮ ನಮ್ಮ ದೇಶದ ಬಗ್ಗೆ ಒಂದಿಷ್ಟು ಮಾತಾಡ್ಕೊಂಡ್ವಿ. ನಿಮ್ಮ ಪ್ರೈಮ್ ಮಿನಿಸ್ಟರ್ ನಿಮ್ಗೆ ಇಷ್ಟನಾ ಅಂತ ಕೇಳಿದ್ರು. ನಾನು ನಿಮ್ಮ ಪ್ರೈಮ್ ಮಿನಿಸ್ಟರ್ ಇಷ್ಟನಾ ಅಂತ ಕೇಳಿದೆ. ಇಂಥವೇನೋ ಪ್ರಶ್ನೆಗಳನ್ನ ಮಾತಾಡ್ಕೊಂಡ್ವಿ. ಅವೆಲ್ಲ ಬೇಡ ವಿವರ, ನಾನು ಹೇಳ್ಬೇಕಾದ ವಿವರ ಒಂದಿದೆ. ಸ್ವಲ್ಪ ದೂರ ಹೋದ್ಮೇಲೆ ಆಯಮ್ಮ ಒಂದು ಮಾತು ಹೇಳಿದ್ರು, ನೋಡಿ, ನಾವೆಲ್ಲ the affluent class of Pakistan, ಅಂದ್ರೆ ಪಾಕಿಸ್ತಾನದ ಮೇಲ್ವರ್ಗದ ಜನ. ಹೌದು, ನಾನು ಈ ಮಾತು ಹೇಳಿಲ್ಲ. ಆ ಅಮ್ಮ ಪಾಕಿಸ್ತಾನದಲ್ಲಿ ಡೆಪ್ಟಿ ಕಮಿಷನರ್. ನಾವು IAS ಅಂದಂಗೆ ಪಾಕಿಸ್ತಾನದಲ್ಲಿ PAS ಅಂತಾರೆ, ಪಾಕಿಸ್ತಾನ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ಆಕೆ ಗಂಡ PPS, IPS officer. ಈಕೆ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿ.
ಅವ್ರು ಹೇಳಿದ್ರು, ನಾವು ಸಮಾಜದಲ್ಲಿ ಮೇಲ್ವರ್ಗದ ಜನ ಏನಿದ್ದೀವಿ, ಪಾಕಿಸ್ತಾನದಲ್ಲಿರುವಂಥ ಶ್ರೀಮಂತರು, ದೊಡ್ಡ ದೊಡ್ಡ ಅಧಿಕಾರಿಗಳು, ನಾವೆಲ್ಲ ನಮ್ಮ ಮಕ್ಕಳನ್ನ ಯಾರನ್ನೂ ಪಾಕಿಸ್ತಾನದಲ್ಲಿ ಓದಿಸಲ್ಲ. ನಾವು ಹೊರಗಡೆ ಓದಿಸ್ತೀವಿ, ಅರಬ್ ಕಂಟ್ರಿಗಳಲ್ಲಿ ಓದಿಸ್ತೀವಿ, ನಮ್ಗಿನ್ನೂ ಶಕ್ತಿ ಇದ್ರೆ ಯುರೋಪಲ್ಲಿ ಓದಿಸ್ತೀವಿ ಅಥವಾ ಅಮೆರಿಕಾದಲ್ಲಿ ಓದಿಸ್ತೀವಿ. ಈಗ ನನ್ನ ಮಗ 9 ವರ್ಷದವನು ಅಮೆರಿಕಾದಲ್ಲಿದ್ದಾನೆ, ಅವನು ನೋಡೋಕೆ ಹೋಗ್ತಾ ಇದ್ದೀನಿ ನಾನು. ಸರಿ, ಮುಂದಿನ ಮಾತು ಹೇಳಿದ್ರಲ್ಲ, ನೀವು ಗಮನಿಸಿ ಕೇಳಬೇಕಾಗಿರೋದು ಈ ಮಾತು. ನೋಡಿ, ನಮ್ಮ ದೇಶದಲ್ಲಿ ಏನಾಗೋಗಿದೆ ಅಂದ್ರೆ, ನಮ್ಮ ದೇಶದ ಮಕ್ಕಳಿಗೆ ನಮ್ಮ ದೇಶದ ದೊಡ್ಡವರ ಮೇಲೆ ಗೌರವ ಇಲ್ಲ. ಯಾಕೆ ಗೌರವ ಇಲ್ಲ ಅಂದ್ರೆ, ಆ ಮಕ್ಕಳಿಗೊಂದು ಅಭಿಪ್ರಾಯ ಇದೆ, ನಮ್ಮ ದೇಶದಲ್ಲಿರುವ ಪ್ರತಿಯೊಬ್ಬ ದೊಡ್ಡವನು ಏನೋ ಅನಾಚಾರ ಮಾಡ್ತಾ ಇದ್ದಾನೆ, ಮಾಡಬಾರದು ಮಾಡ್ತಾನೆ, ಭಯೋತ್ಪಾದನೆ ಮಾಡ್ತಾನೆ, ಎಲ್ಲೋ ಕಳ್ಳಸಾಗಣೆ ಮಾಡ್ತಾನೆ, ಇಲ್ಲ ಲೂಟಿ ಮಾಡ್ತಾನೆ, ಎಲ್ಲೋ ದರೋಡೆ ಮಾಡ್ತಾನೆ, ಇವ್ರು ಯಾರೂ ಸರಿ ಇಲ್ಲ. ನಮ್ಮ ಮನೆಗೆ ಯಾರಾದರೂ, ನಾನು ಆಫೀಸರ್, ನಾನು ನೋಡಕ್ಕೆ ಯಾರಾದರೂ ಜನ ಬಂದ್ರೆ, ಅಥವಾ ನಮ್ಮ ನೆಂಟರಿಷ್ಟರು ಬಂದ್ರೆ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಯಾರೋ ಮಾವನ ಮಗ ಯಾರೋ ಬಂದ್ರೆ, ನನ್ನ ಮಕ್ಕಳಿಗೆ ಇಷ್ಟ ಆಗಲ್ಲ, ಮುಖ ಕಿವುಚ್ತವೆ. ಅಕಸ್ಮಾತ್ ನಾನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಕೂಡ, ಯಾವ್ದಾದ್ರು ಕೇಸು ಅಂತ ಯಾರಾದ್ರೂ ಬಂದ್ರೆ ನನ್ನ ಮಗ ತಕ್ಷಣ ಹೇಳೋದು, ಬಿಡಬೇಡ ಬಿಡಬೇಡ, ಪನಿಷ್ ಮಾಡೋಲ್ಲ, ಶಿಕ್ಷೆ ಕೂಡ ಅವ್ನಿಗೆ, ಅವ್ನ್ ಕಳ್ಳ ಅವ್ನ್ ಕಳ್ಳ ಅಂತ. ಅಂದ್ರೆ every child of Pakistan think any citizen of Pakistan is either a thug, a chief, a thief or a terrorist. ಎಲ್ಲ ಮಕ್ಕಳಿಗೂ ಪಾಕಿಸ್ತಾನ ದೊಡ್ಡವ್ರ ಬಗ್ಗೆ ಗೌರವ ಇಲ್ಲ. ಯಾಕೆಂದ್ರೆ ಅವ್ರು ನೋಡ್ತಾ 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 ಅವ್ರಿಗೆ ಏನ್ ಅನ್ಸ್ಬಿಟ್ಟಿದೆ ಅಂದ್ರೆ, ನಮ್ಮಲ್ಲಿ ದೊಡ್ಡವರಿದಾರಲ್ಲ ಇವರೆಲ್ಲ ಒಳ್ಳೆಯವರಲ್ಲ, ಅಯೋಗ್ಯರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದಾಗಿ ನಾವ್ಯಾರು ನಮ್ಮ ಮಕ್ಕಳನ್ನ ಪಾಕಿಸ್ತಾನದಲ್ಲಿ ಓದಿಸೋದಿಲ್ಲ. ನಮ್ಮ ದೇಶದ ಪರಿಸ್ಥಿತಿ ಹಿಂಗ್ ಬಂದಿದೆ. ನಾನು ಪಾಕಿಸ್ತಾನದಲ್ಲಿ ಹುಟ್ಟಿದವಳು, ನನಗೆ ಪಾಕಿಸ್ತಾನ ಇಷ್ಟ, ನಾನು ಅಲ್ಲೇ ಹುಟ್ಟಿದವಳು, ಅಲ್ಲೇ ಸಾಯ್ತೀನಿ. ಆದ್ರೆ ನಮ್ಮ ಮಕ್ಕಳು ಯಾರೂ ಪಾಕಿಸ್ತಾನದಲ್ಲಿ ಇರೋದಿಲ್ಲ ಮತ್ತು ಪಾಕಿಸ್ತಾನವನ್ನು ಪ್ರೀತಿಸೋದಿಲ್ಲ. ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಅದಾದ್ಮೇಲೆ ಅವಳು ಹೇಳಿದ್ಲು, ನಾನು ಇಂಡಿಯಾ ದೇಶದಲ್ಲಿ ಅಷ್ಟು ಪ್ರವಾಸ ಮಾಡಿಲ್ಲ, ಆದ್ರೆ ಬಹಳ ಕೇಳಿದ್ದೇನೆ, ನಿಮ್ಮ ದೇಶದಲ್ಲಿ ಕೂಡ ಈಗ ನಿಮ್ಮ ಜನಗಳಿಗೆ ನಿಮ್ಮ ಜನಗಳ ಬಗ್ಗೆನೇ ನಂಬಿಕೆ ಇಲ್ಲ ಅಂತಾರಲ್ಲ, ನಿಜನಾ ಅಂತ ಕೇಳಿದೆ. ಈಗ ಯಾರೋ ಒಬ್ಬ ಇನ್ನೊಬ್ಬನ ನೋಡಿದ್ರೆ ಇವ್ ನಮ್ಮೂರ್ನವನು, ಇವ್ ನಮಗ್ ಬಹಳ ಬೇಕಾದವನು, ಇವ್ ನಮ್ಮೂರಿಗೆ ಬಹಳ ಒಳ್ಳೆಯವನು ಅಂತ ಅನ್ಕೋತಿದ್ವಲ್ಲ, ಆ ಥರದ ಭಾವ ಇಲ್ಲ ಅಂತಾರೆ, ನಿಜನಾ ಅಂತ ಕೇಳಿದ್ರು. ನಾನೇನು ಸ್ಪಷ್ಟವಾದ ಉತ್ತರ ಕೊಡ್ಲಿಲ್ಲ.
ಆಕೆ ಹೇಳಿದ್ಲು, ಒಂದು ದೇಶದಲ್ಲಿ ನೈತಿಕತೆಯ ಪಾಠ ಆಗದೇ ಇದ್ರೆ, ಸಂಸ್ಕೃತಿ ಪಾಠ ಆಗದೇ ಇದ್ರೆ, ಆವಾಗ ಆವಾಗ ಜನಗಳನ್ನ ನಾವೊಂಚೂರು ಸಂಸ್ಕೃತಿ ಕಡೆಗೆ, ನೀತಿಯ ಕಡೆಗೆ, ಒಳ್ಳೆಯದರ ಕಡೆಗೆ ನಡಿಬೇಕು ಅಂತ ಯಾರಾದರೂ, either your political leaders or spiritual leaders, ಯಾರಾದರೂ ನಿಮ್ಮನ್ನು ಆ ಕಡೆ ಕರ್ಕೊಂಡು ಹೋಗದೇ ಇದ್ರೆ ಪಾಕಿಸ್ತಾನಕ್ಕೆ ಬಂದ ಪರಿಸ್ಥಿತಿ ನಿಮಗೂ ಬರುತ್ತೆ. ನಾನೀಗ ಏನನ್ನು ಮುಚ್ಚಿಟ್ಕೊಳ್ಳೋದಿಲ್ಲ, ಮಾತಾಡ್ತಿದ್ದೀನಿ. ನಾನು ಇಂಥದ್ದೇ ಒಂದು ಹಳ್ಳಿಯವನು. ನಮ್ಮ ಊರುಗಳಲ್ಲಿ ಜನ ಈಗ ಅವರವರೇ ಒಬ್ರಿಗೊಬ್ರು ನೋಡಿದಾಗ ಇವನ್ ಯಾವನೋ ಏನೋ ಮಾಡ್ತಾ ಇದ್ದಾನೆ ಅಂತ ಅನ್ನಲ್ವಾ, ಇವನ್ ಸರಿ ಇಲ್ಲ ಕಣ್ರಿ ಅಂತ ಅನ್ನಲ್ವಾ? ಮಕ್ಕಳು ಬಹಳ ಪ್ಯೂರ್ ಆಗಿರ್ತಾರಪ್ಪ, ನಮ್ಗಿಂತ ಸ್ವಚ್ಛವಾಗಿರ್ತಾರೆ. ಅವರು ದೊಡ್ಡವರು ನೋಡಿದಾಗ ಇವನು ಮಾಡಬಾರದು ಮಾಡ್ತಾನೆ, ಇವನ್ ನಡಿಗೆ ಸರಿ ಇಲ್ಲ, ಇವನ್ ಮಾತು ಸರಿ ಇಲ್ಲ, ಇವನ್ ಮಾಡೋ ಕತೆಗಳು ಸರಿ ಇಲ್ಲ, ಊರಲ್ಲಿ ಮಾಡಬಾರ್ದು ಮಾಡ್ತಾನೆ ಅಂತ ಮಕ್ಕಳೇ ಅನ್ಕೋತಾ ಇದ್ದಾವೆ ಅಲ್ವಾ? ಮಕ್ಕಳಿಗೆ ಊರಿನ ಹಿರಿಯರ ಬಗ್ಗೆ ಏನಾದರೂ ತಿರಸ್ಕಾರ ಬಂದ್ಬಿಟ್ರೆ, ಬೇಜಾರು ಬಂದ್ಬಿಟ್ರೆ, ನಮ್ಮೂರಿನ ದೊಡ್ಡವರು, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ತಮ್ಮ ಇವರೆಲ್ಲ ಸರಿ ಇಲ್ಲ ಅಂತ ಅನ್ನಿಸ್ಬಿಟ್ರೆ ಒಂದು ದೇಶದ ಅತ್ಯಂತ ದುರವಸ್ಥೆ ಅದು. ಬಂಧುಗಳೇ, ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ ಕೆಟ್ಟದನ್ನು ಹೇಳಬೇಕು ಅಂತ ಬಂದವನಲ್ಲ ನಾನು. ಆದ್ರೆ ನಾವು ನಾವೇ ಇರುವಾಗ ಮಾತಾಡ್ಕೊಬಿಡ್ಬೇಕು ಒಂದ್ಸಲ. ಆಗಾಗ ಆಗಾಗ ನಮ್ಮನ್ನು ನಾವು ನೋಡ್ಕೊಳ್ಳದೆ ಹೋಗ್ಬಿಟ್ರೆ, ತುಂಬಾ ಜನ ಹಳ್ಳಿಯಲ್ಲಿರೋರು ಈಗ ನಾನು ಕೇಳಿದ್ದೀನಿ, ನೀವು ಒಪ್ತೀರಾ ಇಲ್ವೋ ಗೊತ್ತಿಲ್ಲ, ನಾನು ಹೇಳೋದು ಸುಳ್ಳಾದ್ರೆ ನನಗೆ ಸಂತೋಷ ಆಗುತ್ತೆ. ನಮ್ಮೂರಲ್ಲಿ ಬದುಕಕ್ಕಾಗಲ್ಲಪ್ಪ ಅಂತ ಬಹಳ ಜನ ಅಂತಾರಲ್ವ, ನಮ್ಮೂರಲ್ಲಿ ಮಾನವಂತರು ಬದುಕಕ್ಕಾಗಲ್ಲ ಅಂತ ಬಹಳ ಜನ ಅನ್ನೋಕ್ ಶುರು ಮಾಡಿದಾರಲ್ವ. ನಮ್ಮ ಮಕ್ಕಳನ್ನ ನಮ್ಮೂರು ಸ್ಕೂಲಲ್ಲಿ ಓದಿಸ್ಬಾರ್ದು, ಮೈಸೂರಲ್ಲಿ ಓದಿಸ್ಬೇಕು, ಬೆಂಗಳೂರಲ್ಲಿ ಓದಿಸ್ಬೇಕು ಅಂತಾರಲ್ವಾ. ನನಗೆ ಆತಂಕ ಆಗ್ತಾ ಇರೋದು ಇದು. ನಮ್ಮೂರಲ್ಲಿ ಬದುಕಕ್ಕಾಗೋದಿಲ್ಲ, ಬಹಳ ಕಷ್ಟ ನಮ್ಮೂರಲ್ಲಿ, ಮಾನವಂತರು ಬದುಕಕ್ಕಾಗೋದಿಲ್ಲ ಅಂತ ಜನ ಮಾತಾಡೋಕ್ ಶುರು ಮಾಡಿಬಿಟ್ರೆ ನಾವು ಈಗ ಒಂದ್ಸಲ ನಮ್ಮನ್ನ ನಾವೇ ನೋಡ್ಕೋಬೇಕು. ಯಾರೋ ದೊಡ್ಡವ್ರು ಮಾತಾಡ್ತಾರೆ, ದೊಡ್ಡವ್ರು ಒಂದ್ಸಲ ರೇಗ್ ಬಿಡ್ತಾರೆ, ರೇಗಿಸ್ಕೊಳ್ಳುವಂತ ಚಿಕ್ಕ ಹುಡುಗರಿಲ್ಲ ಇದ್ರೆ ಕಷ್ಟ. ದೊಡ್ಡವ್ರು ರೇಗಿದ ತಕ್ಷಣ ಹೋಗಯ್ಯ ನಿನ್ನ ವ್ಯಾಪಾರ ನೀನ್ ನೋಡ್ಕೊಂಡೋಗು, ನನ್ಗೇನ್ ಹೇಳ್ತೀಯ ಅಂತ ಮಾತಾಡೋರು ಉಟ್ಕೊಬಿಟ್ರೆ ದೊಡ್ಡವ್ರು ಮಾತಾಡೋದನ್ನ ಬಿಟ್ಬಿಡ್ತಾರೆ. ನಾಳೆ ನಮ್ಮ ಮನೆಗಳಲ್ಲಿ ಅಪ್ಪ ಮಗನಿಗೆ ಬುದ್ಧಿ ಹೇಳಿದ್ರೆ, ನೀನೇನ್ ಬುದ್ಧಿ ಹೇಳ್ತೀಯ ನನಗೆ, ನಿನ್ ಕತೆ ನೀನ್ ನೋಡ್ಕೊಂಡೋಗು, ನಾನು ಹೆಂಗ್ ಬದುಕ್ಬೇಕು ಅಂತ ನನಗೆ ಗೊತ್ತು ಅಂತ ಮಗ ಹೇಳಕ್ ಶುರು ಮಾಡ್ಬಿಟ್ರೆ ನಮ್ಮ ಮನೆಗಳು ಹಾಳಾಗೋಗ್ಬಿಡ್ತವೆ.
ಇರಲಿ ಬಿಡಿ, ನಾನು ಇದನ್ನ ತುಂಬ ಉದ್ದ ಎಳೆಯೋದಿಲ್ಲ. ಯಾಕೆಂದ್ರೆ ಸಂಸ್ಕೃತಿ ಹಬ್ಬ ಮಾಡುವಾಗ ಬರೀ ಕೆಟ್ಟದ್ದನ್ನು ಹೇಳ್ಕೊಂಡು ಹೋಗ್ಬಾರ್ದು, ಆದರೆ ಒಂದು ಎಚ್ಚರ ಇರಲಿ ಅಂತ. ಇದು ಸತ್ಯವಾಗ್ಲು ನಾನು ಇಲ್ಲಿ ಬಂದು ಭಾಷಣ ಮಾಡ್ತಿದ್ದೀನಿ ಅಂತ ಹೇಳ್ತಿಲ್ಲ, ಹೊಟ್ಟೆ ಸಂಕಟ ಇದು. ನಮ್ಮೂರಲ್ಲಿ ಜನ ಅವರವರೇ ಏ ಮಾನಸ್ತರಿಗಲ್ಲಪ್ಪ ನಮ್ಮೂರು ಅಂತ ಅವ್ರು ಮಾತಾಡ್ತಾರೆ ಅಂತ ಬೇಜಾರಾಗತ್ತೆ. ಇದ್ರೆ ನಮ್ಮೂರಲ್ಲಿ ಇರಬೇಕು, ನಮ್ಮ ಜೀವ ಇಲ್ಲಿ, ನಮ್ಮ ಬದುಕಿಲ್ಲಿ ಅಂತ ಜನ ಮಾತಾಡೋದನ್ನ ಬಿಟ್ಬಿಟ್ಟು ನಮ್ಮೂರಲ್ಲಿ ಬದುಕಕ್ಕಾಗಲ್ಲ, ನಾನು ನಾಗಮಂಗಲದಲ್ಲಿ ಮನೆ ಕಟ್ಟಬೇಕು, ನಮ್ಮ ಮಂಡ್ಯದಲ್ಲಿ ಮನೆ ಕಟ್ಟಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಮೈಸೂರಿಗೆ ಹೋಗ್ಬೇಕು. ಬರೀ ಸಂಪಾದನೆ ಅಲ್ಲ ಅದರಿಂದ ಇರೋದು. ಮೈಸೂರಿಗೆ ಹೋದ್ರೆ ಬೆಂಗಳೂರಿಗೆ ಹೋದ್ರೆ ಜಾಸ್ತಿ ಸಂಪಾದನೆ ಆಗುತ್ತೆ ಅನ್ನೋದು ಅಷ್ಟೇ ಅಲ್ಲ ಮಾತು, ಅದರಿಂದ ಇರೋದು ನಮ್ಮೂರಲ್ಲಿ ನಾವು ಬದುಕಕ್ಕಾಗಲ್ಲ ಅನ್ನೋದು. ಅದರಿಂದ ಯಾವಾಗಲೂ ನಾವೆಲ್ಲಿ ನಿಂತಿದ್ದೀವಿ ಅಂತ ಒಂದ್ಸಲ ನೋಡ್ಕೋಬೇಕು.